ಇರೋರೆಲ್ಲ ಇದ್ದಾರಾ?
ಆಗಬೇಕು, ನಿರ್ದೇಶನಾಲಯ ಬೇಕು, ಅಥವಾ ಆಗಲೇ ಇಲ್ವಾ SC BCM ಆ ಇಲಾಖೆಗೆ ನಮ್ಮನ್ನ ಮರ್ಜ್ ಮಾಡ್ಬಿಡ್ಲಿ ಸರ್, ಅಷ್ಟೇ ನಮ್ಮ ಬೇಡಿಕೆ ಅಂತೇಳಿ ಕೇಳ್ಕೊಂತಾ ಇದೀವಿ. ಇಷ್ಟೆಲ್ಲ ಕೆಲಸವನ್ನ ಮಾಡ್ತಾ ಇದೀವಿ. ನಮಗೂ ಕೂಡ ವಯಸ್ಸಾಗ್ತಾ ಇದೆ, ನಮ್ಮ ಆರೋಗ್ಯದಲ್ಲಿ ಏರುಪೇರು ಉಂಟಾದ್ರೆ ಅದಕ್ಕೆ ಅಂತೇಳಿ ನಾವು ಗಂಭೀರತೆಯಿಂದ ನಮಗೂ ಕೂಡ ಜ್ಯೋತಿ ಸಂಜೀವಿನಿ ಯೋಜನೆಯನ್ನ ಮಾಡ್ಕೊಡಿ ಅಥವಾ KASS pass ಅನ್ನ ಕೊಡಿ ಅಂತೇಳಿ ಕೇಳ್ಕೊಂತಾ ಇದೀವಿ. ಜೊತೆಗೆ ಮರಣ ಉಪಧನ ಹಾಗೂ ನಿವೃತ್ತಿ ಉಪಧನವನ್ನ ಬೇಡ್ತಾ ಇದೀವಿ ನಾವು. ನಮಗೆ ಒಂದ್ 3 ಲಕ್ಷನೋ 5 ಲಕ್ಷನೋ ಕೊಟ್ಟು ಕೈ ತೊಳ್ಕೊಂತಾ ಇದ್ರು. ಹಾಗಾಗಿ ಏನು ಸರ್ಕಾರದ ವತಿಯಲ್ಲಿ ಕೊಡ್ತಾ ಇದ್ದಾರೆ ಮರಣ ಉಪಧನವನ್ನ, ಅದನ್ನೇ ನಮಗೂ ಕೂಡ ನೀಡಬೇಕು ಅಂತೇಳಿ ನಾವು ಬೇಡ್ಕೊಂತಾ ಇದೀವಿ ಸರ್. ಇದು ವಸತಿ ಶಾಲಾ ನೌಕರರ ಸಂಘದ Hasssn ಜಿಲ್ಲಾ ಘಟಕದ ವತಿಯಿಂದ ನಡೀತಾ ಇರುವಂತಹ ಪ್ರತಿಭಟನೆ. ಇಡೀ ರಾಜ್ಯಾದ್ಯಂತ ಇದೇ ರೀತಿಯಾದಂತಹ ಪ್ರತಿಭಟನೆ ನಡೀತಾ ಇದೆ. ಮುಂಚಿತವಾಗಿ 26, 27, 28ನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಾವು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ವು ಹಾಗೂ ನೆರವೇರಿಸಿದೀವಿ. ಆದ್ರೆ ಅಲ್ಲಿ ನಮಗೆ ಯಾವುದೇ ರೀತಿಯಾದಂತಹ ಆಶ್ವಾಸನೆಗಳು ದೊರಕಲಿಲ್ಲ. ಹಾಗಾಗಿ ಇವತ್ತಿಗೂ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಇವತ್ತಿಗೆ 8ನೇ ದಿನ ಸರ್, 29 ಮತ್ತು 30. ನಮ್ಮ ಬೇಡಿಕೆ ಏನಪ್ಪಾ ಅಂತ ಹೇಳಿದ್ರೆ ನಿರ್ದೇಶನಾಲಯ ಆಗಬೇಕು ಅನ್ನೋದಷ್ಟೇ ನಮ್ಮ ಬೇಡಿಕೆ ಆಗಿದೆ. 2000 ಇಸ್ವಿನಲ್ಲಿ ಕ್ರೈಸ್ ಅಂತ ಹೇಳಿ ಸಂಸ್ಥೆ ಹುಟ್ಟುಹಾಕೊಂತು. ಅದಕ್ಕೂ ಮುಂಚಿತ ದಿನಗಳಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಇಲಾಖೆಯ ಅಡಿಯಲ್ಲಿ ನಮ್ಮ ಇಡೀ ವಸತಿ ಶಾಲೆಗಳು ನಡೀತಾ ಇದ್ವು. ಅನುದಾನವನ್ನ ಪಡೆಯುವ ಸಲುವಾಗಿ ಈ ಕ್ರೈಸ್ ಅನ್ನುವ ಸಂಸ್ಥೆ ಹುಟ್ಕೋತು. ಈ ಕ್ರೈಸ್ ಅನ್ನುವ ಸಂಸ್ಥೆಯಿಂದ 2012ರಲ್ಲಿ ಅಲ್ಪಸಂಖ್ಯಾತರ ಇಲಾಖೆ ಆಗಿ ಬೇರ್ಪಟ್ಟು ಅಲ್ಪಸಂಖ್ಯಾತರ ಇಲಾಖೆಯ ಅಡಿಯಲ್ಲಿ ವಸತಿ ಶಾಲೆಗಳು ನಡೀತಾ ಇದ್ದಾವೆ. ಈಗ ನಮಗೇನ್ ಬೇಡಿಕೆಗಳು ನಾನು ಕೇಳ್ತಾ ಇದ್ದೀನಿ, ನಿರ್ದೇಶನಾಲಯದ ಬಗ್ಗೆ ಕೇಳ್ತಾ ಇದ್ದೀನಿ. ಆದ್ರೆ ಅಲ್ಪಸಂಖ್ಯಾತರ ಇಲಾಖೆ ನಿರ್ದೇಶನಾಲಯದ ಅಡಿಯಲ್ಲಿ ನಡೀತಾ ಇದೆ. ಅವ್ರಿಗೆ ಯಾವುದೇ ಕಾರಣಕ್ಕೂ HRA deduction ಮಾಡ್ತಾ ಇಲ್ಲ. ಆದ್ರೆ ನಮ್ಮ ಇಲಾಖೆಯಲ್ಲಿ HRA deduction ಆಗ್ತಾ ಇದೆ. 10% ಅಲೋವೆನ್ಸ್ ಕೇಳ್ತಾ ಇದೀವಿ ಸರ್ ನಾವು. ಯಾಕೆ ಅಂತ ಹೇಳಿದ್ರೆ 24x7 ಕೆಲಸವನ್ನ ಮಾಡ್ತೀವಿ, ಎಲ್ಲಾ ರೀತಿಯಾದಂತಹ ಮಕ್ಕಳ ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ದೀವಿ, ಸದಾ ಮಕ್ಕಳ ಜೊತೆಗೆ ಒಡನಾಡಿಯನ್ನಾಗಿರ್ತೀವಿ. ನಾವು ಸ್ಟಡಿ ಅವರ್ಸ್ ಅಂತ ಹೇಳಿ ಡ್ಯೂಟಿಯನ್ನ ಮಾಡ್ತೀವಿ, ಸ್ಟಡಿ ಅವರ್ಸ್ ಇದೆ, ಮಕ್ಕಳ ಜೊತೆ ಇರ್ತೀವಿ. ಹಾಗಾಗಿ ನಮಗೆ 10